ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ವರ್ಷದ ಜನ್ಮ ಹುಟ್ಟುಹಬ್ಬದ ನಿಮಿತ್ತ ಇವತ್ತು ಈ ಸಂದರ್ಭದಲ್ಲಿ ಮಾನ್ಯ ಅಧ್ಯಕ್ಷರಾದ ನಮ್ಮ ಗಣ್ಯ ವ್ಯಕ್ತಿಗಳಾದ ಶರದರಾಯರು ಕುರುಬಾಳದವರು ಮತ್ತು ಅಕ್ಕ ತಂಗಿಯರು ಮತ್ತು ಅಣ್ಣ ತಮ್ಮಂದಿರು ಈ ನಮ್ಮನ್ನು ಕರೆಸಿ, ಅದರ ಪ್ರಕಾರವಾಗಿ ನಮ್ಮ ಖಂಡಮ್ಮನವರ ಸಾಹೇಬರು ಯಾವತ್ತು ದಲಿತರ ಒಂದು ಯಾವುದೋ ಒಂದು ವಿಷಯಕ್ಕಾಗಿ ನಮ್ಮನ್ನು ಕರೆಸಿ ನಮಗೆ ತಿಳಿ ಹೇಳಿ ಬುದ್ಧಿ ಹೇಳುವಂಥ ವಿಚಾರವನ್ನು ಮಾಡಿ ಈ ಪ್ರಕಾರ ನಮ್ಮ ಸನ್ಮಾನ ಮಾಡಿದ್ದಕ್ಕೆ ನಮ್ಮ ಅಧ್ಯಕ್ಷರಿಗೆ ನಮ್ಮ ವಂದನೆ.
ನೋಡಿ, ತೊದಲು ನುಡಿ ಅಂತ ಎಷ್ಟು ಚಂದ ಹೇಳಿದ್ರು ಅವರು. ಆ ತೊದಲು ನುಡಿಯಿಂದ ನಾವು ಬಹು ನುಡಿಯೊಳಗೆ ಅಡಗಿರ್ತೀವಿ. ಮೊದಲೇ ತೊದಲು ನುಡಿನೇ, ತೊದಲು ನುಡಿಯಿಂದ ಬಹು ನುಡಿಯೊಳಗೆ ಹಾಕ್ತೀವಿ. 80 ವರ್ಷದ ತೊದಲು ನುಡಿ ಎಷ್ಟು ಸ್ಪಷ್ಟವಾಗಿ ಬಂದ್ರಿ ನೋಡಿ, ಎಷ್ಟು ನೆನಪಿರಬೇಕು. ಎಲ್ಲರನ್ನೂ ಒಳಗೊಂಡು ಭಾಳ ಚೆನ್ನಾಗಿ ಈ ಮಾತನಾಡಿದ್ರು. ಇವತ್ತು 80 ವರ್ಷದ ವಯಸ್ಸಿನವರು ಅಷ್ಟು ಮಾತಾಡ್ತಾರೆ. ಹೌದು, ಇವು ಒಂದು ಇವತ್ತು ಆರೋಗ್ಯದ ಬಗ್ಗೆ ಅಂದರೆ ಅವ್ರಿಗೆ ಯಾವುದೂ ಏನೇನೋ ಹೇಳ್ತಾರಲ್ಲ ಅವು ಯಾವೂ ಇಲ್ಲ. ಈ ಶಿಸ್ತ ಗಾಳಿ ಹವಕ್ಕೆ ಹೋಗ್ತಾರೆ, ಹೊರಗೆ ಹೋಗ್ತಾರೆ, ಇನ್ನೂ ಬರಗಾಲ ನಡೀತಾರೆ. ಎಲ್ಲರೂ ಚಪ್ಪಲ್ ಹಾಕೊಂಡು ನಡೀತಾರೆ. ಅವ್ರು ಚಪ್ಪಲ್ ಬಿಟ್ಟು ಒಂದು 10 ನಿಮಿಷ, ಒಂದು 10 ಫುಟ್ ನಡಿಯೋಕೆ ಆಗೋದಿಲ್ಲ. ಅವರು ಚಪ್ಪಲ್ ಇಲ್ಲದೇ ಇವತ್ತು ಹೊರಗೆ ಹೋಗಿ ಬರ್ತಾರೆ, ಎಲ್ಲರೂ ಬರ್ತಾರೆ. ಅಂದ್ರೆ ಬಾಬಾ ಅಂಬೇಡ್ಕರ್ ಅವರ ಒಂದು ಆಶೀರ್ವಾದ, ಶಿಶುನಾಳ ಶರೀಫರ ಆಶೀರ್ವಾದ, ಎಲ್ಲ ಸಮಾಜದ ಆಶೀರ್ವಾದ ಜೊತೆಗೆ ಅನುಕರಣೆ ಮಾಡ್ಕೊಂಡು ಹೋಗ್ತಾರಲ್ಲ, ಅದು ಬಹಳ ಮುಖ್ಯ. ಇವತ್ತು ಆರಾಧನೆ ಮಾಡೋಣ, ಆರಾಧನೆ ಜೊತೆಗೆ ನೀಡಿದಂಥ ಸಂದೇಶಗಳ ಅನುಕರಣೆ ಮಾಡೋದು ಮಾತ್ರ ನಾವೆಲ್ಲರೂ ವಿಶ್ವಪುರುಷರ ಸಾಧ್ಯ ಅಂತ ಹೇಳಿ ಅವರು ಬಹಳ ಮಾರ್ಮಿಕವಾಗಿ ಮಾತಾಡಿದರೆ ಅವರಿಗೆ ಶರಣ. ಇಲ್ಲ, ಇನ್ನೊಂದು ನಮ್ಮ ಸೋಮವಾರ ಅವರು ಎರಡು
ಬುದ್ಧ, ಬಸವ, ಅಂಬೇಡ್ಕರ್ ಅವರನ್ನ ಸ್ಮರಿಸುತ್ತಾ ಇವತ್ತಿನ ಈ ಒಂದು ಸರಳ ಸುಂದರ ಸಮಾರಂಭವನ್ನು ಏರ್ಪಡಿಸಿದಂಥ ಬಸವ ಕೇಂದ್ರ ಕಳಸಾಪುರ ಘಟಕದ ವತಿಯಿಂದ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಲಾಗುತ್ತದೆ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಕಳಸಾಪುರ ಗ್ರಾಮದ ಗಣ್ಯ ವ್ಯಕ್ತಿಗಳು, ಕೊಡಗೈ ದಾನಿಗಳು, ಸದಾ ಕ್ರಿಯಾಶೀಲ ವ್ಯಕ್ತಿತ್ವವನ್ನು ಹೊಂದಿರುವಂಥ ಶ್ರೀಯುತರಾದ ಶರದರಾವ್ ಹೂಲ್ಗೊಳರವರೇ, ಇನ್ನೋರ್ವ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂಥ ಶ್ರೀ ಮಲ್ಲೇಶ್ ಕರಗಲ್ಲರವರೇ, ಹಾಗೂ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಸನ್ಮಾನಗೊಂಡಿರುವಂಥ ಶ್ರೀಯುತ ನಿಂಗಪ್ಪ ಸತ್ಯಮ್ಮನವರೇ, ಕಪ್ಪನಗಿರಿ ಫೌಂಡೇಶನ್ನಿನ ಅಧ್ಯಕ್ಷರು, ಕವಿಗಳು, ಸಾಹಿತಿಗಳಾದಂಥ ಶ್ರೀಮತಿ ಚಂದ್ರಕಲಾ ಇಂಡಿಮಠರವರೇ, ಈ ಒಂದು ಕಾರ್ಯಕ್ರಮದ ರೂವಾರಿಗಳಾದಂಥ ಶ್ರೀಯುತ Mallikarjun Khandammanavar, ಆತ್ಮೀಯ ಮಿತ್ರರಾಗಿರ್ತಕ್ಕಂಥ ಶ್ರೀಯುತ ಬಸವರಾಜ್ ಕಣಿವೆ ಅವರೇ, ಇನ್ನೋರ್ವ ಕ್ರಿಯಾಶೀಲ ವ್ಯಕ್ತಿಗಳು ಯುವಕರಾದಂಥ ಮಂಜು ರಾಮನಗೌಡರವರೇ ಹಾಗೂ ಧರ್ಮಸ್ಥಳ ಕ್ಷೇತ್ರದ ನಮ್ಮ ಕಳಸಾಪುರ ಘಟಕದ SP ಗಳಾದಂಥ ಶ್ರೀಮತಿ ಮಂಜುಳಾ ರಾಯನಗೌಡರವರೇ ಹಾಗೂ ಇಲ್ಲಿ ನೆರೆದಂಥ ಯಾವತ್ತು ಮುದ್ದು ಮಕ್ಕಳೇ, ಇವತ್ತಿನ ದಿವಸ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತಿಯನ್ನು ನಮ್ಮ ಗ್ರಾಮದಲ್ಲಿ ಆಚರಣೆ ಮಾಡುತ್ತಿರುವುದು ನಮ್ಗೆ ತುಂಬ ಸಂತೋಷವನ್ನು ಉಂಟು ಮಾಡಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 14ನೇ ಏಪ್ರಿಲ್ ತಿಂಗಳಲ್ಲಿ 1891ರಲ್ಲಿ ಮಹಾರಾಷ್ಟ್ರ ರಾಜ್ಯದ ರತ್ನಗಿರಿ ಜಿಲ್ಲೆ ಅಂಬೇವಾಡಿ ಗ್ರಾಮದಲ್ಲಿ ಜನಿಸಿದರು. ಇವರ ತಂದೆಯ ಹೆಸರು ರಾಮ್ಜಿ ಸಕ್ಪಾಲ್ ಅಂತೇಳಿ, ಇವರ ತಾಯಿ ಹೆಸರು ಭೀಮಾಬಾಯಿ. ಇವರು ತಂದೆ ತಾಯಿಗೆ 14ನೇ ಮಕ್ಕಳಾಗಿ ಜನ್ಮವನ್ನು ತಾಳಿದರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆಗಿನ ದಿನಮಾನದೊಳಗ ಈ ಜಾತಿ ಎಂಬ ಭೂತ ಬಹಳ ಕಾಡ್ತಾ ಇತ್ತು. ಅಂತ ಸಂದರ್ಭದೊಳಗ ಜನ್ಮ ತಾಳಿದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾಕಷ್ಟು ಸಾಮಾಜಿಕವಾಗಿ, ಆರ್ಥಿಕವಾಗಿ ಸಾಕಷ್ಟು ಕಷ್ಟ ನೋವನ್ನು ಅನುಭವಿಸಿದ್ರು. ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಆಗಲೇ ಮೇಡಮ್ ಅವ್ರು ಹೇಳ್ದಂಗೆ ಒಂದು ದಿನ ಮಾತಾಡಿದ್ರು ಸಾಲಾರದು, ಅಷ್ಟೊಂದು ನೋವುಗಳನ್ನು ಅನುಭವಿಸಿ ಆಗಿನ ದಿನಮಾನ ಒಳಗ ಕಷ್ಟಪಟ್ಟು ಶಿಕ್ಷಣವನ್ನು ಪಡೆದು ಅದರಿಂದ ಉತ್ತೇಜನರಾಗಿ ತಾವು ಪಟ್ಟಂತ ಕೆಲವು ಕಹಿ ಘಟನೆಗಳನ್ನು ನೆನಪಿನಲ್ಲಿ ಇಟ್ಟುಕೊಂಡು ಆ ವಿರುದ್ಧ ಹೋರಾಟ ಮಾಡ್ಬೇಕಂದ್ರೆ ನಮ್ಮಿಂದಂತೂ ಹಣ ಅದು ಇಲ್ಲ, ನಮ್ಮಿಂದ ಜನಬಲನೂ ಇಲ್ಲ, ನಾವು ಎಲ್ಲ ರೀತಿಯ ದುರ್ಬಲರದೀವಿ. ಇದಕ್ಕೊಂದು ಸೊಲ್ಯೂಷನ್ ಅಪ್ಪ ಅಂದ್ರೆ ಶಿಕ್ಷಣ ಅಂತೇಳಿ ಅವರು ಹೊರತು ಅವತ್ತಿನ ದಿನಮಾನ ಒಳಗೆ ಶಿಕ್ಷಣಕ್ಕೆ ಭಾಳ ಮಹತ್ವ ಕೊಟ್ಟು ನಮ್ಮ ದೇಶದೊಳಗೆ ಶಿಕ್ಷಣ ಅಲ್ಲದೆ ಮತ್ತು ಲಂಡನ್ನು, ಅಮೇರಿಕಾ, ಬೇರೆ ಬೇರೆ ರಾಷ್ಟ್ರದೊಳಗೆ ಶಿಕ್ಷಣ ಪಡೆದು ಈ ಒಂದು ಹಂತಕ್ಕೆ ಬಂದು ನಿಂತರು ಅವರು. ಈ ನಮ್ಮ ಭಾರತ ದೇಶ 1947 ಆಗಸ್ಟ್ದಾಗ ಸ್ವಾತಂತ್ರ್ಯ ಸಿಕ್ತು. ಆಗ ಮಹಾತ್ಮ ಗಾಂಧೀಜಿಯವರು ತುಂಬ ಹೋರಾಟವನ್ನು ಮಾಡಿ ಸಾಕಷ್ಟು ಜನರು, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಆಗಿರಲಿ, ಕಿತ್ತೂರು ಚೆನ್ನಮ್ಮ ಆಗಿರಲಿ, ಸಾಕಷ್ಟು ಜನರು ಆಗಿನ ದಿನಮಾನ ಒಳಗ ಸ್ವಾತಂತ್ರ್ಯಕ್ಕಾಗಿ ತ್ಯಾಗ ಬಲಿದಾನಗಳನ್ನು ಮಾಡಿದರು. ಆದರೆ ಆವಾಗಿನ ಕಾಲದೊಳಗೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ತು, ಬಟ್ ನಮಗಾಗಿ ಅಂತೇಳಿ ಕಾನೂನು ಇರಲಿಲ್ಲ. ನಾವು ಬ್ರಿಟಿಷರ ಕಾನೂನನ್ನು ಅಳವಡಿಸ್ಕೊಳ್ಬೇಕಾಗ್ತಿತ್ತು. ಆವಾಗ ನೆಹರು ಅವರು, ಆಮೇಲೆ ಮಹಾತ್ಮ ಗಾಂಧೀಜಿಯವರು, ಆಗಿನ ದಿನಮಾನದೊಳಗೆ ಇರ್ತಕ್ಕಂಥ ಎಲ್ಲ ರಾಜಕೀಯ ಗಣ್ಯ ವ್ಯಕ್ತಿಗಳು ನಮ್ಮಲ್ಲಿ ನಮ್ಮ ದೇಶಕ್ಕೆ ಒಂದು ಸಂವಿಧಾನ ಬೇಕಲ್ಲಪ್ಪ ಅಂತಂದಾಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಹೆಸರೇ ಸೂಚನೆ ಮಾಡ್ತಾರೆ. ಆವಾಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಧ್ಯಕ್ಷತೆಯೊಳಗೆ ಸುಮಾರು 52 ದೇಶಗಳ ಸಂವಿಧಾನವನ್ನು ಓದ್ತಾರೆ ಅವರು. ಓದಿ ನಮ್ಮ ಭಾರತ ದೇಶಕ್ಕೆ ಸಂವಿಧಾನ ರಚನೆ ಮಾಡಿಕೊಡ್ತಾರೆ. ಆ ಸಂವಿಧಾನ 1950 ಜನವರಿ 26ರಂದು ನಮ್ಮ ರಾಷ್ಟ್ರಕ್ಕೆ ಸಮರ್ಪಣೆ ಮಾಡಿ ಅವತ್ತಿನ ದಿವಸವನ್ನು ಪ್ರಜಾ ರಾಜ್ಯೋತ್ಸವ ದಿನವನ್ನಾಗಿ, ಗಣರಾಜ್ಯೋತ್ಸವದ ದಿನವನ್ನಾಗಿ ನಮ್ಮ ದೇಶದೊಳಗೆ ಆಚರಣೆ ಮಾಡಲಾಗ್ತದೆ. ಇನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಅವರ ಮೂಲ ಮಂತ್ರ ಶಿಕ್ಷಣ, ಸಂಘಟನೆ, ಹೋರಾಟ ಅಂತ ಹೇಳಿ. ಫಸ್ಟು ಯಾವುದೇ ಕಮ್ಯುನಿಟಿ ಇರಲಿ ಅವರು, ಯಾವುದೇ ಜಾತಿಯರು ಇರಲಿ ಅವರು, ಫಸ್ಟು ಶಿಕ್ಷಣವಂತರಾಗ್ರಿ, ಆಮೇಲೆ ಸಂಘಟಿತರಾಗ್ರಿ, ಆಮೇಲೆ ಹೋರಾಟವನ್ನು ಮಾಡಿ ನಿಮ್ಮ ನಿಮ್ಮ ಜಾತಿಗಳನ್ನು ನೀವು ಇಂಪ್ರೂವ್ಮೆಂಟ್ ಮಾಡ್ಕೋಬೇಕಂತೇಳಿ ಅವರೊಂದು ಧ್ಯೇಯವಾಗಿತ್ತು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಡಿಸೆಂಬರ್ 6, 1956ರಂದು ನಿಧನರಾಗ್ತಾರೆ. ಆ ದಿನವನ್ನು ಮಹಾಪರಿನಿರ್ವಾಣ ದಿನವನ್ನಾಗಿ ಆಚರಣೆ ಮಾಡಲಾಗುತ್ತದೆ. ಈ ಒಂದು ಸಂದರ್ಭದಲ್ಲಿ ತಾವೆಲ್ಲ ಬಸವರಾಜ Mallikarjun Khandammanavar ಕರೆಯಿಸಿ ನನಗೆ ಇಲ್ಲಿ ಮಾತನಾಡಲು ಅನುಕೂಲ ಮಾಡಿಕೊಟ್ಟದಕ್ಕಾಗಿ ಅವರಿಗೆ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಸೋಂಪುರವರು ಬಹಳ ಮಾರ್ಮಿಕವಾಗಿ ನಮ್ಮ ಸಂವಿಧಾನವನ್ನು ಯಾವ ರೀತಿ ಹೆಂಗೆ ರಚನೆ ಆಯಿತು, ಯಾಕೆ ರಚನೆ ಆಯಿತು ಅನ್ನೋದ್ರ ಬಗ್ಗೆ ಸವಿಸ್ತರವಾಗಿ ತಿಳಿಸ್ಕೊಟ್ಟಿದ್ದಾರೆ. ಅದರಂತೆ ಈ ಡಾಕ್ಟರ್ ಬಾಬಾ ಅಂಬೇಡ್ಕರ್ ಬಾಲ್ಯದಲ್ಲಿ ಶಾಲೆಯನ್ನು ಓದಿರುವಂಥ ಸಮಯದಲ್ಲಿ ಆ ಕ್ಲಾಸಿಗೆ ಒಬ್ಬರು ಮೇಲಧಿಕಾರಿಗಳು BO ಅಂತ ಬರ್ತಾರೆ. ಅವ್ರು ಬಂದಾಗ ಆ ಪಾಠ ಹೇಳ್ತಕ್ಕಂಥ ಗುರುಗಳು ನಾಳೆಯಿಂದ ಎಲ್ಲರೂ ಕ್ಲೀನಾಗಿ ಸ್ವಚ್ಛ ಬಟ್ಟೆಗಳನ್ನು ಧರಿಸ್ಕೊಂಡು ಕ್ಲೀನಾಗಿ ಬರ್ಬೇಕಂತೇಳಿ ಎಲ್ಲ ಹೇಳ್ತಾರೆ. ಬಾಬಾ ಅಂಬೇಡ್ಕರ್ ಸಾಹೇಬರು ಬಾಲಕರು ಇದ್ದಾಗ ಅವ್ರಿಗೆ ಒಂದು ಮೂಲೆಯಲ್ಲಿ ಕೂಡಕ್ಕೆ ಹೇಳ್ತಾರೆ. ಎಷ್ಟು ಒಂದು ಘಟನೆ ಹಿಂದೆ ಇತ್ತು ಅನ್ನುವಂಥ ಬಗ್ಗೆ ಯಾಕೆ ಅವರು ಅಂಬೇಡ್ಕರ್ ಅವರು ಸಂವಿಧಾನ ಬರೆದ್ರು ಅಂದ್ರೆ, ಹಿಂದಿನ ಬಾಲ್ಯದಲ್ಲಿ ಎಷ್ಟು ಘಟನೆಗಳನ್ನು ಅವರು ಸಹಿಸ್ಕೊಂಡಿದ್ದಾರೆ, ಆ ಘಟನೆಗಳನ್ನು ನೆನಪು ಮಾಡ್ಕೊಂಡು ಅವ್ರು ಸಂವಿಧಾನ ರಚನೆ ಮಾಡಿದ್ದಾರೆ. ಕೊನೆಗೆ ಅಧಿಕಾರಿಗಳು ಬಂದಾಗ ಎಲ್ಲರಿಗೂ ಒಂದು ಪ್ರಶ್ನೆ ಕೇಳ್ತಾರೆ ಅವರು. ಯಾರು ಸರಿಯಾದಂಥ ಪ್ರಶ್ನೆ ಹೇಳಿದ್ರು ಬಾಬಾ ಅಂಬೇಡ್ಕರ್ ಅವರು ಆ ಪ್ರಶ್ನೆಗೆ ಉತ್ತರ ಕೊಡ್ತಾರೆ. ಬಹಳ ಸೋಜಿಗ ಅನಿಸ್ಬಿಡ್ತದೆ, ಎಲ್ಲರಿಗೂ ಗೊತ್ತೇ ಇರೋದಿಲ್ಲ. ಆದರೆ ಬಾಲಕ ಅಂಬೇಡ್ಕರ್ ಅವರು ಆ ಪ್ರಶ್ನೆಗೆ ಉತ್ತರ ಹೇಳ್ತಾರೆ. ಆ ಅಧಿಕಾರಿಗಳಿಗೆ ಎಷ್ಟು ಒಂದು ಖುಷಿ ಆಗ್ತದೆ ಅಂತಂದ್ರೆ ಅಷ್ಟು ಖುಷಿ ಆಗ್ತದೆ. ಹಂಗೆ ಮುಂದಾಲೋಚನೆ ಇದ್ದಂಥ ಬಾಲಕ ಅಂಬೇಡ್ಕರ್ ಅವ್ರ ಮುಂದಾಲೋಚನೆಯನ್ನು ಅವರು ಎಷ್ಟು ತಮ್ಮ ಇರುವಿಕೆಯನ್ನು ಹತ್ತಿಕ್ಕಿಟ್ಟು ಸಂವಿಧಾನವನ್ನು, ಶಿಕ್ಷಣವನ್ನು ಯಾವ ರೀತಿ ಅನುಭವಿಸಿದ್ರಲ್ಲ ಅದನ್ನೇ ಅವರು ತಮ್ಮ ಲೇಖನದೊಳಗೆ, ಸಂವಿಧಾನದೊಳಗೆ ಬರೆದಿದ್ದಾರೆ. ಅದಕ್ಕೆ ಇಂದಿನ ಬಾಲಕರು ನಿಮ್ಮ ಪಾಠದಲ್ಲಿ ಬರ್ತದೆ ಅಂಬೇಡ್ಕರ್ ಅವರು ಎಷ್ಟು ಅವರ ರಚನೆ ಮಾಡಿದ್ರು, ಯಾಕೆ ಮಾಡಿದ್ರು ಅಂತ ಅದನ್ನು ನೀವು ಬಾಲಕರು ಅರ್ಥೈಸ್ಕೊಂಡು ನಿಮ್ಮ ಜೀವನದೊಳಗೆ ಅಂಬೇಡ್ಕರ್ ಅವರ ಜೀವನ ಚರಿತ್ರೆನ ಅಳವಡಿಸ್ಕೊಂಡಾಗ ಮಾತ್ರ ನಾವು ಜಗತ್ತಿನಲ್ಲಿ ಅನಿವಾರ್ಯ ನಾವು ವಿಶಾಲವಾದ ಜಗತ್ತು ಬೆಳಿತೇವೆ. ಇವತ್ತು ಎಲ್ಲರೂ ನಾವು ಒಂದು ಜಗತ್ತಿನೊಳಗೆ ಎಷ್ಟು ಮಹತ್ವ ಅಂದ್ರೆ ಒಂದು ಚೌಕಟ್ಟಿನಲ್ಲಿ ಇಟ್ಟು ನೋಡ್ತಾ ಇದ್ದೇವೆ ನಾವು. ಅವರು ನಾವು ಅವ್ರನ್ನ ಇಟ್ಟು ನೋಡಿ ಅವ್ರ ಚೌಕಟ್ಟಿನಲ್ಲಿ ರಚನೆ ಮಾಡಲಿಲ್ಲ, ನಾವು ಅವ್ರ ಚೌಕಟ್ಟಿನಲ್ಲಿಟ್ಟು ಅವರನ್ನು ಏನು ಸಂದೇಶ ತಂದಲ್ಲ ಹಾಗೆ ಹೋಮಗಳು ಬೆಳೆದು ಬರ್ತವೆ ನಾವು ಅಂತ ಹೇಳ್ತೇವೆ. ಅದಕ್ಕೆ ನಿನ್ನೆ ಏನೋ ಒಂದು ಒಳ್ಳೆಯ ಕಾರ್ಯಕ್ರಮ ನಮ್ಮ ಗದಗಿನಲ್ಲಿ ಪ್ರಾರಂಭ ಆಗಿ ಸಮಾನತೆಯ ರಥಯಾತ್ರೆ ಅಂತೇಳಿ ಎಲ್ಲರ ಒಂದು ಭಾವಚಿತ್ರಗಳನ್ನು ರಚನೆ ಮಾಡಿ, ಅಂದರೆ ಇವತ್ತು ಯಾವ ರೀತಿ ನಿರ್ಮಾಣ ಆಗ್ಬೇಕಾಗಿತ್ತಂದ್ರೆ ಈಗ ನಾವೆಲ್ಲ ಈ ಮೂರ್ತಿಗಳನ್ನು ಈಗ ನೋಡ್ತೇವೆ. ಇನ್ನು ಬಹುಕಾಲದೊಳಗೆ ಈ ಏನು ಈ ರಾಷ್ಟ್ರಕ್ಕಾಗಲಿ ದೇಶಕ್ಕಾಗಲಿ ಏನು ಸಂದೇಶಗಳು ಮಾಡ್ತಾರ ಅವರ ಒಂದು ಅನುಕರಣೆಯನ್ನು ಅದೇ ಮಂದಿರವನ್ನು ನಾವು ನೋಡುವಂಥ ಕಾಲ ಬಂದೇ ಬರ್ತದೆ. ಅದಕ್ಕೆ ನಾವೆಲ್ಲ ಅವ್ರು ಹಾಕಿಕೊಟ್ಟಂಥ ಸಂದೇಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಹೋಗ್ಬೇಕಂತೇಳಿ ನಾನು ಇಲ್ಲಿ ಒಂದೆರಡು ಮಾತುಗಳನ್ನು ಹೇಳ್ತಾ, ಈಗ ನಮ್ಮ ಯುವಕರಾದಂಥವ್ರು, ಯಾಕಂದ್ರೆ ಯುವಕರು ಮಾಡೋದಾದ್ರೆ ಕೇಳಬೇಕು, ಮುದುಕರು ಹಿಂದೆ ಯುವಕರು ಮುಂದೆ. ಆಶ್ರಯ ಇದು ಒಂದು ಆಶ್ರಯ ಅಂದ್ರೆ ಜೀಟಿಗೆ ಏನು ಜೀಟ ಜೀಟ ಅಂತಾರಲ್ಲ ಹಂಗೆ
ಹಳೆ ಬೇರು ಹೊಸ ಚಿಗುರು.
ಹಳೆ ಬೇರು ಹೊಸ ಚಿಗುರು. ಹಾಗೆ ಒಂದು ಬಸವರಾಜ ಕರಿಯವರು ಒಂದೆರಡು ಮಾತು ಮಾತಾಡ್ಬೇಕು.
ಬಸವದಳದ ವತಿಯಿಂದ ಎಷ್ಟನೇ 1500 56ನೆಯ
130.
ಅಲ್ಲ, ಬಸವದಳ ಅಂಗವಾಗಿ ಬಸವದಳದ ವತಿಯಿಂದ ಡಾಕ್ಟರ್ BR Ambedkar ಅವರ 134ನೆಯ ಜಯಂತಿಯ ಅಂಗವಾಗಿ ಪ್ರಾರಂಭದ ಅಧ್ಯಕ್ಷಸ್ಥಾನವನ್ನು ಮಾಡಿದಂಥ ನಮ್ಮ ಗ್ರಾಮದ ಗಣ್ಯ ವ್ಯಕ್ತಿಗಳಾದಂಥ ಶರದರಾವ್ ಗುಡಿಯವರೇ ಹಾಗೂ ಈ ಸಭೆಯ ಸ್ಥಳೀಯ ಅಧ್ಯಕ್ಷರಾದಂಥ MG ವೆಂಕಟರಮಣವರೇ ಹಾಗೂ ಕವಿಗಳಾದ ಶಶಿಕಲಾ ಹಿರಿಮಠವರೇ, ನಮ್ಮ ಕವಿಗಳನ್ನು.